Breaking news: Rashtriya Military School RMS CET 2024, ಅಂದರೆ ಆರನೇ ತರಗತಿ ರಾಷ್ಟ್ರೀಯ ಮಿಲಿಟರಿ ಶಾಲೆಗೆ ಫಲಿತಾಂಶ ಪ್ರಕಟಗೊಂಡಿದೆ. ಫಲಿತಾಂಶವನ್ನು ನೋಡುವ ಸರಳ ವಿಧಾನವನ್ನು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೆ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಇದು ಎಲ್ಲರಿಗೂ ಅನುಕೂಲವಾಗುತ್ತದೆ. ಆತ್ಮೀಯರೇ, ಫಲಿತಾಂಶ ನೋಡುವ ಸರಳ ವಿಧಾನವನ್ನು ನಿಮಗೆ ತಿಳಿಸುವ ಮೊದಲು, ಇಲ್ಲಿ ನೀವು ಅರ್ಜಿ ಹಾಕುವಾಗ ನಾರ್ಮಲ್ ಮೆಸೇಜಿನಲ್ಲಿ ನಿಮಗೆ ಮೆಸೇಜ್ ಬಂದಿರುತ್ತದೆ. ಅದರಲ್ಲಿ ಇರುವಂಥ ಜಿಮೇಲ್ ಮತ್ತು ಮೊಬೈಲ್ ನಂಬರ್ ಮತ್ತು ಪಾಸ್ವರ್ಡ್, ಆ ಪಾಸ್ವರ್ಡನ್ನು ಹಾಕಬೇಕಾಗುತ್ತದೆ. ಇವನ್ನು ಈಗಲೇ ಬರೆದಿಟ್ಟುಕೊಳ್ಳಿ. ಮುಂದಿನ ಭಾಗದಲ್ಲಿ ಯಾವ ಥರ ಫಲಿತಾಂಶವನ್ನು ನೋಡುವ ಸರಳ ವಿಧಾನವನ್ನು ತೋರಿಸಲಿದ್ದೇನೆ. ಆತ್ಮೀಯರೇ, ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ, CBSE pattern ಹೊಂದಿರುವಂಥ ಶಾಲೆ, ಗುರುಕುಲ ಪದ್ಧತಿ, ಭಾರತದ ಸಂಸ್ಕೃತಿ ಮತ್ತು ಪರಂಪರೆ ಉಳಿಸುವ ಏಕಮಾತ್ರ ಶಾಲೆ. ಆ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷ ಕಾರ್ಯಾಗಾರ. ಅದು ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಐದನೇ ತರಗತಿ, ಏಳನೇ ತರಗತಿ ಬಾಲಕರಿಗೆ ಮಾತ್ರ. 15 ದಿನಗಳ ಕಾರ್ಯಾಗಾರ, ಕೆಲವು ಸೀಟುಗಳ ಮಾತ್ರ ಲಭ್ಯ. ವಸತಿ ಸಹಿತ ತರಬೇತಿ ಏಪ್ರಿಲ್ 1, 2024ರಿಂದ ಪ್ರಾರಂಭ. ಹಾಗಾದರೆ ನಿಮಗೆ ಭಾರತದ ಸಂಸ್ಕೃತಿ, ಪರಂಪರೆ, ಗುರುಕುಲ ಪದ್ಧತಿ ಶಿಕ್ಷಣ ಬೇಕೇ? ಕರೆ ಮಾಡಿರಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಈ ಕಾರ್ಯಾಗಾರದಲ್ಲಿ ನಾವು ತಬಲಾ ಮತ್ತು ಹಾರ್ಮೋನಿಯಂ ಸಹ ಕಲಿಸಿಕೊಡುತ್ತೇವೆ, ಏಕೆಂದರೆ ಇವು ವಾಯಾದಲ್ಲಿ ಕೇಳಲಾಗುತ್ತದೆ. ಆತ್ಮೀಯರೇ, ನಾವು ಇನ್ನೂ ಎರಡು ಕೋರ್ಸ್ಗಳನ್ನು ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಲಾಂಚ್ ಮಾಡಿರುತ್ತೇವೆ. ಅದೇ ಜೈ ಜವಾನ್. ಇದರಲ್ಲಿ ಸೈನಿಕ್, RMS, Navodaya, Morarji, ಆದರ್ಶ ಶಾಲೆಗಳಿಗೆ. ಇದರಲ್ಲಿ combo package, mega combo package. ಯಾರು ಒಂದು ವರ್ಷದ ಪ್ಯಾಕೇಜನ್ನು ಖರೀದಿ ಮಾಡುತ್ತಾರೆ, ಅವರಿಗೆ 1 month bridge course free ಆಗಿರುತ್ತದೆ. ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ನಾವು 1996ರಿಂದ ನಿರಂತರ ತರಬೇತಿ, 6 ದಿನ ಲೈವ್ ಸೆಕ್ಷನ್, ವಿಶೇಷತೆಗಳು ಮತ್ತು ವಾರದ ಪರೀಕ್ಷೆ ಎಲ್ಲವೂ ಇರುತ್ತದೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಆತ್ಮೀಯರೇ, ಮೊದಲು RMS ಎಂದು ಟೈಪ್ ಮಾಡಿ. RMS result ಎಂದು ಗೂಗಲ್ ಕ್ರೋಮಿನಲ್ಲಿ ನೀವು ಟೈಪ್ ಮಾಡಿದಾಗ ನಿಮಗೆ ಆತ್ಮೀಯರೇ, ನಿಮಗೆ ಈ ಥರ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಎಂದು ಬರುತ್ತದೆ. ಇದರ ಮೇಲೆ ಕ್ಲಿಕ್ಕಿಸಿ. ನಂತರ ನೀವು ಇಲ್ಲಿ CET ವಿಭಾಗವಿರುತ್ತದೆ. ಇದರ ಮೇಲೆ ಕ್ಲಿಕ್ಕಿಸಿದಾಗ ಆತ್ಮೀಯರೇ, ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತದೆ. ನಿಮ್ಮ ಜಿಮೇಲ್, ನಾನು ತೋರಿಸಿದ ಪ್ರಕಾರ ಇಲ್ಲಿ ಜಿಮೇಲನ್ನು ಹಾಕಿ. ನಂತರ ಆತ್ಮೀಯರೇ, ನಿಮ್ಮ ಮೊಬೈಲ್ ಸಂಖ್ಯೆ ಹಾಗೂ ಪಾಸ್ವರ್ಡ್, ನಾನು ತೋರಿಸಿದ ಪಾಸ್ವರ್ಡನ್ನು ಹಾಕಿ ನೀವು ಲಾಗಿನ್ ಆಗಿದ್ದರೆ, ನಿಮ್ಮ ಮಗು ಆಯ್ಕೆ ಆದರೆ ಇದು ಓಪನ್ ಆಗುತ್ತದೆ. ಆಗ ನಿಮಗೆ ಇಂಟರ್ವ್ಯೂ ಕಾರ್ಡ್ ಸಿಗುತ್ತದೆ. ಈ ಥರ ಸರಳ ವಿಧಾನ ಇದಾಗಿರುತ್ತದೆ. ಆತ್ಮೀಯರೇ, ಏಳನೇ ತರಗತಿ ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ವಿಶೇಷವಾದಂಥ ಕಾಂಬೋ ಪ್ಯಾಕೇಜ್ ಇದಾಗಿರುತ್ತದೆ. KM Kariyappa batch, new ಬ್ಯಾಚನ್ನು ನಮ್ಮ ಆ್ಯಪ್ನಲ್ಲಿ ಲಾಂಚ್ ಮಾಡಿರುತ್ತೇವೆ. ಸೈನಿಕ್, RMS, ನವೋದಯಕ್ಕಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. 2024-25ನೇ ಸಾಲಿನಲ್ಲಿ ಏಳನೇ ತರಗತಿ, ಎಂಟನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಸುವರ್ಣ ಅವಕಾಶ. ನಮ್ಮದು Vikas Navodaya Sainik ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ. ನಾಲ್ಕನೇ ತರಗತಿ, ಐದನೇ ತರಗತಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಮಾತ್ರ. ಪ್ರತಿ ತರಗತಿಯಿಂದ ಕೇವಲ 10 ವಿದ್ಯಾರ್ಥಿಗಳು ಮಾತ್ರ ತೆಗೆದುಕೊಳ್ಳುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದರ ಹೆಸರು Vikas Navodaya Sainik ಕ್ಲಾಸಸ್. ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಪ್ಲೇಸ್ಟೋರಿನಿಂದ ಮಾಡಿಕೊಳ್ಳುವಾಗ ನಿಮ್ಮ ಮಗುವಿನ ಹೆಸರನ್ನು ನಮೂದಿಸಿ. ಈ ಆನ್ಲೈನ್ ಕ್ಲಾಸಿನಲ್ಲಿ ನಾಲ್ಕನೇ ತರಗತಿ, ಐದನೇ ತರಗತಿ, ಆರನೇ ತರಗತಿ, ಏಳನೇ ತರಗತಿ ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ವಿವಿಧ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆಗೆ ವಸತಿ ಅಥವಾ ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ಧನ್ಯವಾದಗಳು.